ಸೂತ ಪುರಾಣಿಕರು ಹೇಳುತ್ತಾರೆ, ಜನಕನು ಹೇಳಿದ ಮಾತನ್ನು ಕೇಳಿ ಶುಕಮುನಿಯ ಮನಸ್ಸು ಮುಗ್ಧವಾಯಿತು. ಅವನ ಶಂಕೆಗಳೆಲ್ಲ ನಾಶವಾದವು. ತತ್ಕ್ಷಣ ಜನಕನಿಂದ ಬೀಳ್ಕೊಂಡು ವ್ಯಾಸಾಶ್ರಮಕ್ಕೆ ಹೋದರು. ಪುತ್ರನು ಬಂದಿರುವುದನ್ನು ನೋಡಿ ವ್ಯಾಸರ ಸುಖಕ್ಕೆ ಮೇರೆಯೇ ಇರಲಿಲ್ಲ. ಅವರು ಶುಕಮುನಿಯನ್ನು ತೊಡೆಯ ಮೇಲೆ ಕುಳ್ಳರಿಸಿಕೊಂಡು ಶಿರವನ್ನು ಆಘ್ರಾಣಿಸಿ ಕುಶಲವನ್ನು ಕೇಳಿದರು. ಬಳಿಕ ಶುಕಮುನಿಯು ತಂದೆಯ ಬಳಿಯಲ್ಲೇ ಅವರ ಸುಂದರ ಆಶ್ರಮದಲ್ಲಿ ಇರತೊಡಗಿದರು. ಅವರು ವೇದಾಧ್ಯಯನದಲ್ಲಿ ಕುಶಲತೆಯನ್ನು ಪಡೆದಿದ್ದರು. ಸಮಸ್ತ ಶಾಸ್ತ್ರಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿದ್ದರು. ರಾಜ್ಯವನ್ನಾಳುತ್ತಿದ್ದರೂ ಜನಕನ ಸ್ಥಿತಿಯನ್ನು ನೋಡಿ ಶುಕಮುನಿಯ ಮನಸ್ಸಿಗೆ ಬಹಳ ಶಾಂತಿಯು ದೊರಕಿತ್ತು. ಈಗ ತಂದೆಯ ಆಶ್ರಮದಲ್ಲಿರುವುದು ಅವರಿಗೆ ಇಷ್ಟವಾಗಿತ್ತು. ಪಿತೃಗಳಿಗೆ ಓರ್ವ ಸೌಭಾಗ್ಯವತಿ ಪಿವರಿ ಎಂಬ ಸುಂದರಿ ಕನ್ಯೆ ಇದ್ದಳು. ಯೋಗಪಥದ ಪಥಿಕನಾಗಿದ್ದರೂ ಶುಕಮುನಿಯು ಆಕೆಯನ್ನು ತನ್ನ ಪತ್ನಿಯನ್ನಾಗಿಸಿಕೊಂಡರು. ಆ ಕನ್ಯೆಯಿಂದ ಅವರಿಗೆ ಕೃಷ್ಣಗೌರಪ್ರಭ, ಭೂರಿ ಮತ್ತು ದೇವಶ್ರುತರೆಂಬ ನಾಲ್ಕು ಪುತ್ರರಾದರು. ಕೃಷ್ಣ, ಗೌರಿಪ್ರಭ, ಭೂರಿ, ದೇವಶ್ರುತ ನಾಲ್ಕು ಪುತ್ರರಾದರು. ಕೀರ್ತಿ ಎಂಬ ಹೆಸರಿನ ಒಬ್ಬ ಕನ್ಯೆಯೂ ಹುಟ್ಟಿದಳು. ಪರಮ ತೇಜಸ್ವಿ ಶುಕಮುನಿಗಳು ವಿಭ್ರಾಜಕುಮಾರ ಮಹಾಮನ ಅಣುಹನೊಂದಿಗೆ ಆ ಕನ್ಯೆಯನ್ನು ವಿವಾಹ ಮಾಡಿಕೊಟ್ಟನು. ಅಣುಹನಿಗೆ ಶ್ರೀಮಾನ್ ಬ್ರಹ್ಮದತ್ತನೆಂಬ ಪುತ್ರನಾದನು. ಶುಕಮುನಿಯ ದೌಹಿತ್ರ ಅಂದರೆ ಮಗಳ ಮಗನು ಬ್ರಹ್ಮದತ್ತನು ದೊಡ್ಡ ಪ್ರತಾಪಿ ರಾಜನಾದನು. ಜೊತೆಗೆ ಅವನು ಬ್ರಹ್ಮಜ್ಞಾನಿಯೂ ಆಗಿದ್ದನು. ಎಷ್ಟೋ ಸಮಯದವರೆಗೆ ಅಲ್ಲಿ ಇದ್ದು ನಾರದರು ಅವನಿಗೆ ಬ್ರಹ್ಮಜ್ಞಾನವನ್ನು ಉಪದೇಶಿಸಿದರು. ಜ್ಞಾನದ ಪರಾಕಾಷ್ಠೆಯನ್ನು ಮುಟ್ಟಿದ ಬ್ರಹ್ಮದತ್ತನು ಸರ್ವೋತ್ತಮ ಯೋಗ ಮಾರ್ಗವನ್ನು ಅನುಸರಿಸಿದನು. ಬಳಿಕ ಮಗನಿಗೆ ರಾಜ್ಯವನ್ನು ಒಪ್ಪಿಸಿ ಅವನು ಬದರಿಕಾಶ್ರಮಕ್ಕೆ ಹೊರಟು ಹೋದನು. ಮಾಯಾಬೀಜದ ಉಪದೇಶದಿಂದ ಅವನ ಜ್ಞಾನ ಅತ್ಯಂತ ನಿರ್ಮಲವಾಗಿತ್ತು. ನಾರದರ ಕೃಪೆಯಿಂದ ಅವನು ಬಹಳ ಬೇಗ ಮುಕ್ತಿಪ್ರದ ಜ್ಞಾನದ ಅಧಿಕಾರಿಯಾದನು. ಬಳಿಕ ಶುಕಮುನಿಯು ತಂದೆಯಾದ ವ್ಯಾಸರಿಂದ ಅಗಲಿ ಕೈಲಾಸದ ಸುಂದರ ಶಿಖರಕ್ಕೆ ಹೋದರು. ಅಲ್ಲಿ ಅವರು ಅವಿಚಲ ಸಮಾಧಿಗೆ ಅಡರಿದರು. ಪರಮಸಿದ್ಧಿ ದೊರಕಿದ ಬಳಿಕ ಅವರ ಆಸನ ಶಿಖರದಿಂದ ಮೇಲಕ್ಕೆ ಎದ್ದಿತು. ಮಹಾನ್ ಸೂರ್ಯನಂತೆ ಅವರು ಆಕಾಶದಲ್ಲಿ ಬೆಳಗತೊಡಗಿದರು. ಶುಕಮುನಿಯ ಆಸನವು ಮೇಲಕ್ಕೆ ಏಳುವಾಗ ಪರ್ವತದ ಶಿಖರವು ಇಬ್ಬಾಗವಾಯಿತು. ವಾಯುವಿನಂತೆ ತೀವ್ರಗತಿಯಿಂದ ಅವರು ಆಕಾಶದಲ್ಲಿ ನಡೆಯುವಾಗ ಉತ್ಪಾತಗಳ ಸರಮಾಲೆಯೇ ಉಂಟಾಯಿತು. ಋಷಿಗಳು ಅವರನ್ನು ಸ್ತುತಿಸತೊಡಗಿದರು. ಆಗ ಶುಕಮುನಿಗಳು ತೇಜಸ್ವಿಗಳಾದ್ದರಿಂದ ಆಕಾಶದಲ್ಲಿ ಇನ್ನೊಂದು ಸೂರ್ಯನಂತೆ ಅತ್ಯಂತ ಪ್ರಕಾಶಿಸುತ್ತಿದ್ದರು. ಅತ್ತ ವ್ಯಾಸರಿಗೆ ಅಸೀಮ ವಿಷಾದ ಉಂಟಾಯಿತು. ಅವರು ಪದೇ ಪದೇ ಪುತ್ರನೇ, ಹೇ ಪುತ್ರ ಎಂದು ಕರೆಯುತ್ತಿದ್ದರು. ಅವರು ಶುಕಮುನಿಯು ಯೋಗಾಭ್ಯಾಸ ಮಾಡುತ್ತಿದ್ದ ಪರ್ವತ ಶಿಖರಕ್ಕೆ ಹೋದರು. ವ್ಯಾಸರ ದಯನೀಯ ಸ್ಥಿತಿಯನ್ನು ಅರಿತು ಶುಕಮುನಿಯು ಉತ್ತರಿಸಿದರು.
ಆ ವಚನದಿಂದ ಶುಕಮುನಿಯು ವೃಷ್ಟಿ ಶರೀರವನ್ನು ಸಮಷ್ಟಿಯಲ್ಲಿ ಸೇರಿಸಿ ಆಕಾಶಕ್ಕೆ ಹೊರಟು ಹೋದರು ಎಂದು ಎಲ್ಲರೂ ತಿಳಿದರು. ಆ ಪರ್ವತ ಶಿಖರದಲ್ಲಿ ಇಂದಿನವರೆಗೂ ಅವರ ಉತ್ತರ ಸ್ಪಷ್ಟವಾಗಿ ಕೇಳುತ್ತಿತ್ತು. ವ್ಯಾಸರ ವಿಲಾಪವು ನಿಲ್ಲಲಿಲ್ಲ. ಅವರು ಉಕ್ಕುವ ಶೋಕಸಾಗರದಲ್ಲಿ ಮುಳುಗಿದ್ದರು. ಬಾಯಿಯಿಂದ ಪುತ್ರ ಪುತ್ರ ಎಂಬ ಕರುಣ ಧ್ವನಿಯು ಹೊರಡುತ್ತಿತ್ತು. ಮನಸ್ಸಿನಲ್ಲಿ ವಿರಹದ ಮೋಡವು ಕವಿದಿತ್ತು. ಅವರ ಸ್ಥಿತಿಯನ್ನು ನೋಡಿ ಭಗವಾನ್ ಶಂಕರನು ಅಲ್ಲಿಗೆ ಆಗಮಿಸಿ ಅವರನ್ನು ಸಮಜಾಯಿಸತೊಡಗಿದನು. ವ್ಯಾಸರೇ, ನೀವು ಶೋಕ ಮಾಡಬೇಡಿರಿ. ನಿಮ್ಮ ಪುತ್ರ ಶುಕಮುನಿಯು ಯೋಗಶಾಸ್ತ್ರದ ಪ್ರಕಾಂಡ ಪಂಡಿತನಾಗಿರುವನು. ಆಕೃತಾತ್ಮರು ಎಂದೂ ಪಡೆಯಲಾರದ ಉತ್ತಮಗತಿಯು ಅವರಿಗೆ ಸುಲಭವಾಗಿದೆ. ನೀವು ಸ್ವತಃ ಜ್ಞಾನಿಗಳಾಗಿರುವಿರಿ. ಆದ್ದರಿಂದ ಶುಕಮುನಿಯ ಕುರಿತು ಯಾವ ಚಿಂತೆಯನ್ನೂ ಮಾಡಬಾರದು. ಪುಣ್ಯಾತ್ಮರೇ, ಇಂತಹ ಯೋಗ್ಯ ಪುತ್ರನನ್ನು ಪಡೆದು ನಿಮ್ಮ ಕೀರ್ತಿ ವಿಸ್ತಾರವಾಗಿದೆ. ವ್ಯಾಸರು ಹೇಳಿದರು, ದೇವೇಶನೇ, ನಾನೇನು ಮಾಡಲಿ? ವಿವಶನಾಗಿದ್ದೇನೆ. ಪುತ್ರನನ್ನು ನೋಡದೆ ಅತೃಪ್ತ ಕಣ್ಣುಗಳು ಈಗಲೂ ನೋಡಲಿಕ್ಕೆ ಚಟಪಟಿಸುತ್ತಿವೆ. ಮಹಾದೇವನು ಹೇಳಿದನು, ಮನಸ್ಸನ್ನು ಅತ್ಯಂತ ಮುಗ್ಧಗೊಳಿಸುವ ನಿನ್ನ ಪುತ್ರನ ಛಾಯೆಯು ನಿನ್ನ ಬಳಿಯಲ್ಲೇ ಕಂಡುಬಂದಿತು. ಮಹಾ ತಪಸ್ವಿ ಮುನಿವರ್ಯರೇ, ಆ ಪ್ರತಿಬಿಂಬವನ್ನು ನೋಡಿ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮತ್ತೆ ಶುಕಮುನಿಯ ಪರಮ ಪ್ರಕಾಶಮಾನ ಪ್ರತಿಬಿಂಬವು ವ್ಯಾಸರಿಗೆ ಕಂಡುಬಂತು. ಮುನಿಗೆ ವರವನ್ನಿತ್ತು ಭಗವಾನ್ ಶಂಕರನು ಅಂತರ್ಧಾನನಾದನು. ಅವನು ಅಂತರ್ಧಾನನಾದ ಮೇಲೆ ವ್ಯಾಸರು ತಮ್ಮ ಆಶ್ರಮಕ್ಕೆ ಮರಳಿದರು. ಇಲ್ಲಿಗೆ 18 ಮತ್ತು 19ನೇ ಅಧ್ಯಾಯಗಳು ಸಂಪನ್ನವಾಯಿತು. ಎಲ್ಲವೂ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ. ನಮಸ್ಕಾರ.